ಶೀತಲಾ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಫುಲ್ಲಕುಸುಮಿತಶೋಭಿನಿ, ಸುಹಾಸಿನಿ ಸುಮಧುರಭಾಷಿಣಿ, ವರದಾಂ ಮಾತರಂ, ವಂದೇ ಮಾತರಂ, ಮಾತರಂ, ವಂದೇ ಮಾತರಂ.
ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೂಡ ತಿಳಿಸುತ್ತಾ, ಈ ಒಂದು ಬೆಂಗಳೂರು ಜಲಮಂಡಳಿಯ ಉತ್ಸಾಹಿ ಅಧಿಕಾರಿಗಳೇ, ಸಿಬ್ಬಂದಿಗಳೇ, ನಾವೆಲ್ಲರೂ ಕೂಡ ಭಾರತ ಸಂವಿಧಾನದ ಚೌಕಟ್ಟಲ್ಲಿ ಇವತ್ತು ಉನ್ನತ ಮಟ್ಟಕ್ಕೆ ಬೆಳೆದಿದ್ದೇವೆ. ಇದಕ್ಕೆ ನಮ್ಮ ಭಾರತ ಸಂವಿಧಾನ ಬಹಳ ಮುಖ್ಯ ಪಾತ್ರ ವಹಿಸಿದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವ ಎಲ್ಲ ಜನರಿಗೂ ಕೂಡ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕೊಡುವುದರಲ್ಲಿ ನಮ್ಮ ದೇಶದ ಸಂವಿಧಾನ ಯಶಸ್ವಿಗೊಂಡಿದೆ. ನಮ್ಮೊಂದಿಗೆ ಸ್ವತಂತ್ರ ಪಡೆದುಕೊಂಡ ಹಲವಾರು ದೇಶಗಳು ಇವತ್ತು ಸಂಘರ್ಷದಲ್ಲಿದ್ದೇವೆ. ಆದರೆ ನಮ್ಮ ದೇಶ ಇವತ್ತು ವಿಶ್ವದ ಅತಿ ಉನ್ನತ ದೇಶಗಳಲ್ಲಿ ಒಂದಾಗಿದೆ. ಅದು ನಮ್ಮ ದೇಶಕ್ಕೆ ನಮ್ಮ ಹಿರಿಯರು ಕೊಟ್ಟಿರುವಂತಹ ಒಂದು ಕೊಡುಗೆ, ಅವರು ಮಾಡಿರುವಂತಹ ಸಂವಿಧಾನದ ಒಂದು ಸೇವೆ ಇವತ್ತು ನಮ್ಮ ದೇಶವನ್ನು ಸ್ಥಿರವಾಗಿ ಇಟ್ಟಿದೆ. ಆ ದಿಕ್ಕಿನಲ್ಲಿ ಬೆಂಗಳೂರು ಜಲಮಂಡಲಿ 1964ರಲ್ಲಿ ಹುಟ್ಟಿ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ದೇಶದ ಪ್ರತಿಷ್ಠೆಯಾಗಿರುವಂತಹ ಒಂದು ಜಲಮಂಡಲಿಯಾಗಿ ನಮ್ಮ ಜಲಮಂಡಲಿ ಬೆಳೆದಿದೆ. ಅದಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಹಿರಿಯರು, ನಿವೃತ್ತಿಯಾಗಿರುವಂತಹ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಹಾಲಿ ನಿರ್ವಹಿಸಿರುವಂತಹ ಎಲ್ಲ ಅಧಿಕಾರಿಗಳಿಗೆ ನಾನು ಜಲಮಂಡಲಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಒಬ್ಬ ಪ್ರಜೆಗೆ, ಒಬ್ಬ ನಾಗರಿಕನಿಗೆ ಗುಣಮಟ್ಟದ ನೀರನ್ನು ಕೊಡುವುದರಲ್ಲಿ, ಅವನು ಬಳಕೆ ಮಾಡಿರುವಂತಹ ತ್ಯಾಜ್ಯ ನೀರನ್ನು ಸಂಸ್ಕರಣೆ ಮಾಡುವುದರಲ್ಲಿ ನಾವು ಸದಾ 24 ತಾಸುಗಳು ಕಾರ್ಯನಿರ್ವಹಿಸಿ ಸೇವೆಯನ್ನು ಒದಗಿಸ್ತಾ ಇದ್ವಿ. ವಿಶೇಷವಾಗಿ ಬೆಂಗಳೂರು ಜಲಮಂಡಳಿಯ ಕೆಳ ಹಂತದ ನೌಕರರಿಂದ ಹಿಡಿದು ಉನ್ನತ ಹಂತದ ಅಧಿಕಾರಿಗಳವರೆಗೆ ಹೆಚ್ಚಿನ ಜವಾಬ್ದಾರಿ ನಿರ್ವಹಿಸಿಕೊಂಡು ಅತಿ ಉನ್ನತ ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ. ಈ ವರ್ಷ ನಮ್ಮ ಬೆಂಗಳೂರು ಜಲಮಂಡಳಿ ಸರ್ವರಿಗೂ ಸೇವೆಯನ್ನು ಉನ್ನತ ಮಟ್ಟದಲ್ಲಿ ಕೊಡುವುದರಲ್ಲಿ ಮತ್ತಷ್ಟು ಪ್ರತಿಷ್ಠೆಯನ್ನು ತೋರಿಸಬೇಕಂತ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೂಡ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈ 2024ನೇ ವರ್ಷದಲ್ಲಿ ಬರಗಾಲದ ಹಿನ್ನೆಲೆಯಲ್ಲಿ ನಾಗರಿಕರಿಗೆ ಗುಣಮಟ್ಟದ ನೀರನ್ನು ಸರಿಯಾದ ಸಮಯದಲ್ಲಿ ನೀಡುವುದಕ್ಕೆ ನಾವೆಲ್ಲರೂ ಕೂಡ ಹೆಚ್ಚಿನ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವಂತಹ ಒಂದು ಅವಶ್ಯಕತೆ ಬಂದಿದೆ. ನಮ್ಮ ಒಂದು ಹೆಮ್ಮೆಯನ್ನು ತೋರಿಸಿಕೊಳ್ಳಲಿಕ್ಕೆ ಒಂದು ಅವಕಾಶ ಅಂತ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರಿಗೆ ಸೇವೆಯನ್ನು ಸರಿಯಾಗಿ ನೀಡುವುದರಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿ ಮಾಡುವಂತಹ ಈ ಸಂದರ್ಭದಲ್ಲಿ ಶಪಥ ಮಾಡುತ್ತಾ, ನಮ್ಮ ಜಲಮಂಡಳಿಯ ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ಕೂಡ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನು ಹೆಚ್ಚಿನ ಮಟ್ಟದಲ್ಲಿ ನೀಡೋಣ. ಅದರಿಂದ ಎಲ್ಲರೂ ಕೂಡ ಒಗ್ಗಟ್ಟಲ್ಲಿ ಕಾರ್ಯನಿರ್ವಹಿಸಿ ಈ ದೇಶದ ಏನು ಹೆಮ್ಮೆ ಇದೆ, ನಮ್ಮ ನಿಗಮ ಜಲಮಂಡಳಿಯ ಹೆಮ್ಮೆ ಏನಿದೆ, ಎರಡನ್ನೂ ಕೂಡ ಒಗ್ಗೂಡಿಸಿ ನಾವು ಎತ್ತಿ ಹಿಡಿಯೋಣ ಅಂತ ಹೇಳುತ್ತಾ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಹಾರೈಸಿ ನನ್ನ ಮಾತಕ್ಕೆ ವಿರಾಮ ಕೇಳುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.